ನೋಡಿ, ಇಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರೋಂಥ ಡಯಟ್ ರೆಸಿಪಿನೇ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ನೋಡಿ ನೋಡಿ, ತುಂಬ ಚೆನ್ನಾಗಿದೆ ಡಯಟ್ ರೆಸಿಪಿ. ತುಂಬ ಇಷ್ಟ ಆಗುತ್ತೆ ನಿಮಗೂ ಕೂಡ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೇಲ್ಗಡೆ ಡೆಕೋರೇಷನ್ಗೆ ಒಂದು ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ ಫ್ರೆಂಡ್ಸ. ತುಂಬ ಇಷ್ಟ ಆಗುತ್ತೆ ನಿಮಗೂ ಕೂಡ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ಪೂಜೆದೆಲ್ಲ ಆಗಿದೆ, ತುಂಬ ಲೇಟಾಗಿದೆ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಲಿಕ್ಕೆ ಹತ್ತುವರೆ ಹತ್ತುವರೆ ಹಾಂ ಹತ್ತುವರೆ ಮೇಲಾಗಿದೆ ಸ್ಟಾರ್ಟ್ ಮಾಡಲಿಕ್ಕೆ. ಹಾಗಾಗಿ ಇವತ್ತು ಸ್ವಲ್ಪ ಯಜಮಾನ್ರಿಗೆ ಹುಷಾರಿಲ್ಲ. ಶ್ರೇಯಾ ರಾತ್ರಿದು ಗಂಜಿ ಅನ್ನೋದಿತ್ತು, ಊಟ ಮಾಡಿ ಹೋದ್ಲು. ಯಜಮಾನ್ರಿಗೆ ಸ್ವಲ್ಪ ಬಿಸಿ ಉಪ್ಪಿಟ್ಟು ಮಾಡಿಕೊಡ್ತೀನಿ, ಆಸ್ಪತ್ರೆಗೆ ಹೋಗ್ತಾರಂತೆ, ಹುಷಾರಿಲ್ಲ ಅವರಿಗೆ, ಸ್ವಲ್ಪ ಚಳಿ ಜ್ವರ ಎಲ್ಲ ಇದೆ. ಹಾಗಾಗಿ ಈಗ ಎದ್ದು ಸ್ನಾನಕ್ಕೆ ಹೋಗಿದ್ದಾರೆ, ಅವರಿಗೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಚಹಾ ಕೂಡ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ನೋಡಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ, ತೋರಿಸ್ತೇನೆ ನೋಡಿ. ಇಲ್ಲಿ ನೀರು ಕುದೀತಾ ಇದೆ ಉಪ್ಪಿಟ್ಟಕ್ಕೂ. ಈ ಕಡೆ ಚಹಾ ಇಡ್ತೇನೆ ಮೊದಲಿಗೆ. ಚಹಾ ಇಟ್ಟು ಚಹಾ ಕುದಿಯುವಾಗ ರವೆ ಹಾಕಿದ್ರೆ ಆಯಿತು ಅಂಥೇಳಿ. ಸಿಕ್ಕಾಪಟ್ಟೆ ಮಳೆ ಇದೆ, ಏನು ಮಾಡೋದು? ಯಜಮಾನ್ರು ಡೈಲಿ ಚಂಡಿಯಾಗೆ ಬರ್ತಾರೆ. ರೈನ್ ಕೋಟು ಒಂದೊಂದು ಕಡೆ ಹಾಕಿರ್ತಾರೆ, ಒಂದೊಂದು ಕಡೆ ಎಲ್ಲಾದರೂ ಅವ್ರ ಮನೆ ಹತ್ರ ಇರುವಾಗ ಹೋಗ್ತಾರಲ್ಲ, ರೈನ್ ಕೋಟು ಹಾಕಿರಲಿಲ್ಲ ಅಂದರೆ ಚಂಡಿ ಆಗಿಬಿಡ್ತಾರೆ, ಅಂದರೆ ತೋಸ್ಕೊಂಡ್ಬಿಡ್ತಾರೆ. ಅದಕ್ಕಾಗಿ ಸ್ವಲ್ಪ ಹುಷಾರಿಲ್ಲ. ಅಂದರೆ ಒಂದು ಮೂರು ದಿನ ಆಯಿತು ಹಾಗೆ ನಿಧಾನಕ್ಕೆ ಶೀತ ಎಲ್ಲ ಸ್ಟಾರ್ಟ್ ಆಯಿತು. ಸ್ವಲ್ಪ ಚಳಿ ಚಳಿ ಹತ್ತಾಗ್ತೈತೆ ಅಂತ ಇದ್ರು, ಆದರೆ ಇವತ್ತು ಜೋರು ಬಂದಿದೆ. ಅದಕ್ಕೆ ಆಸ್ಪತ್ರೆಗೆ ಹೋಗಿ ಬರ್ತಾರೆ ಫ್ರೆಂಡ್ಸ್. ಸ್ವಲ್ಪ ಅವರಿಗೆ ಬಿಸಿ ಉಪ್ಪಿಟ್ಟು ಮಾಡಿಕೊಡ್ತೀನಿ. ಒಗ್ಗರಣೆ ಹಾಕಿದೆ ಆಲ್ರೆಡಿ, ನೀರು ಕುದೀತಾ ಇದೆ ಫ್ರೆಂಡ್ಸ್. ಗ್ಯಾಸನ್ನು ಸ್ಲೋ ಮಾಡಿದ್ದೀನಿ ನಾನು, ನೀರು ಕುದೀತಾ ಇದೆ ಅಂತೇಳಿ. ನೋಡಿ ಈಗ ಸ್ವಲ್ಪ ರವೆ ಏನು ಮಾಡ್ತೀವಿ ಫ್ರೆಂಡ್ಸ, ಒಂದು ಒಮ್ಮೆ ನಾನು ಗೋಧಿ ರವೆ ಹುರಿದಿಟ್ಟುಬಿಟ್ಟಿರ್ತೀನಲ್ಲ, ಅದಕ್ಕೆ ಏನೋ ಕಪ್ಪು ಕಂಡಿತ್ತು ನೋಡ್ತಾ ಇದ್ದೆ. ನಾನು ಒಮ್ಮೆ ಒಂದು ಐದು ಕೆ ಜಿ ಅದು ಹುರಿಯಿಂದ ತೊಗೊಂಬಂದಿರ್ತೀನಿ, ಒಮ್ಮೆ ಹುರಿದಿಟ್ಬಿಡ್ತೀನಿ. ಅದಕ್ಕಾಗಿ ನೋಡಿ ಹುರಿದಿಟ್ಬಿಟ್ಟಿದ್ದೇನೆ ಆಗಲೇ. ಏನೂ ಆಗಲ್ಲ, ಒಂದು ಐದು ಆರು ತಿಂಗಳವರೆಗೂ ಏನೂ ಆಗಲ್ಲ ಫ್ರೆಂಡ್ಸ್. ಅದಕ್ಕಾಗಿ ನೋಡಿ ಈಗ ಉಪ್ಪಿಟ್ಟು ಸ್ವಲ್ಪ ಕುದೀತಾ ಇದೆ. ಇದು ಚೆನ್ನಾಗಿ ಕುದಿಬೇಕು ಮಸ್ತ್. ಇಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಕೂಡ ಹಾಕ್ತೀನಿ ಅದಕ್ಕೆ.
ಸೊಪ್ಪಿನ ರೇಟ್ ಎಷ್ಟು ಗಗನಕ್ಕೇರಿದೆ ರೀ ಈಗ, ತುಂಬ ಆಗಿದೆ. ಸೊಪ್ಪು ಯಾವುದೇ ತೊಗೊಂಡ್ರು ಸಿಕ್ಕಾಪಟ್ಟೆ ರೇಟ್ ಮಾಡಿಬಿಟ್ಟಿದ್ದಾರೆ. ಕರಿಬೇವು ಸೊಪ್ಪು ಇರಲಿಲ್ಲ ಇಷ್ಟು ದಿನ, ಈಗ ಮಳೆ ಆಗ್ತಾ ಉಂಟಲ್ಲ, ಒಳ್ಳೆ ಚಿಗುರು ಬಂದಿದೆ ಕರಿಬೇವು ಸೊಪ್ಪು ಕೂಡ ಮಸ್ತಾಗಿದೆ ನೋಡಿ ಇಲ್ಲಿ ಫ್ರೆಂಡ್ಸ. ಇದಕ್ಕೆ ಶೇಂಗಾ ಅದು ಏನೂ ಹಾಕಿಲ್ಲ, ನಾನು ಹಾಗೆ ಮಾಡಿದ್ದೀನಿ ಉಪ್ಪಿಟ್ಟು ಇವತ್ತು. ನಮ್ಮ ಮನೆಯವ್ರಿಗೆ ಹಾಕಿದ್ರೆ ಇಷ್ಟ ಆಗಲ್ಲ ಅದು. ಈಗ ಕುದಿ ಇಲ್ಲಿ ಇದು. ಇಲ್ಲಿ ಚಹಾ ಕೂಡ ಕುದೀತಾ ಇದೆ, ಹಾಲಕ್ಕಿ ಕುದಿಸ್ತೀನಿ ಕುದಿಸು. ಇಲ್ಲಿ ಉಪ್ಪಿಟ್ಟು ಕೂಡ ರೆಡಿ ಆಯಿತು. ಈಗ ಇದನ್ನು ಒಂದು ಹತ್ತು ನಿಮಿಷ ಬಿಟ್ಬಿಡ್ತೀನಿ ಈಗ ಮುಚ್ಚಳ ಮುಚ್ಚಿ. ಇಲ್ಲಿ ಚಹಾ ಕೂಡ ಕುದೀತಾ ಇದೆ, ಕುದೀಲಿ. ತಿಂಡಿ ತಿಂದು ಚಹಾ ಕುಡಿತೀವಿ ಫ್ರೆಂಡ್ಸ್. ಈಗ ನಿಮಗೆ ನಾನು ಮತ್ತೆ ಸಿಗ್ತೇನೆ. ನೋಡಿ ಉಪ್ಪಿಟ್ಟು ಉಂಗುಂಡಿದೆ, ಹಾಕಿಕೊಡ್ತೇನೆ ಫ್ರೆಂಡ್ಸ್ ಯಜಮಾನ್ರಿಗೆ. ಚಹಾ ಕೊಟ್ಟೆ ಕುಡಿದ್ರಿ ಈಗ ಸ್ವಲ್ಪ. ನೋಡಿ ಉಪ್ಪಿಟ್ಟು ಎಷ್ಟು ಚೆನ್ನಾಗಿ ಅರಳಿದೆ ಈಗ. ಈ ಥರ ಸ್ವಲ್ಪ ಹೊತ್ತು ಉಂಗೊಳ್ಳಿಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ, ಮತ್ತು ಎಲ್ಲ ಬೆಂದಾಗೆ ಅನಿಸುತ್ತೆ. ನೋಡಿ ಈಗ ಇಲ್ಲಿ ನಾನು ಒಂದು ಸ್ವಲ್ಪ ಹಾಕೋತೇನೆ. ಬೆಳಗಿನ ತಿಂಡಿ ಆಲ್ರೆಡಿ ತುಂಬ ಲೇಟ್ ಆಗ್ತಾ ಬಂದಿದೆ, ಹತ್ತು ಗಂಟೆನ ಆಗ್ತಾ ಬಂದು ಐದು ಹನ್ನೊಂದು ಗಂಟೆ ಆಗ್ತಾ ಬಂದಿದೆ ಫ್ರೆಂಡ್ಸ್. ಮಧ್ಯಾಹ್ನ ಕಡೆಗೆ ಏನಾದರೂ ಮಾಡ್ತೇನೆ, ಅದಕ್ಕಾಗಿ ಈಗ ಇಲ್ಲಿ ಇಟ್ಬಿಡ್ತೇನೆ. ತಿಂಡಿ ಕೊಡ್ತೇನೆ ಫ್ರೆಂಡ್ಸ. ತಿಂಡಿ ಕೊಟ್ಟ ಮೇಲೆ ಮತ್ತೆ ಸಿಗ್ತೇನೆ. ಇಲ್ಲಿ ಮೊದಲೇದಾಗಿ ನಾನಿಲ್ಲಿ ಮೆಕ್ಕೆತೆನೆಯನ್ನು ಉಳಿಸ್ಬಿಟ್ಟು ಕ್ಲೀನ್ ಮಾಡಿ ಇಟ್ ಇಟ್ಟಿದ್ದೇನೆ, ಅದನ್ನು ಇದಕ್ಕೆ ಹಾಕೋತೇನೆ ಫ್ರೆಂಡ್ಸ ಎಲ್ಲವನ್ನು. ಇದಕ್ಕೆ ನಾನೀಗ ಸ್ವಲ್ಪ ನೀರು ಕೂಡ ಹಾಕ್ತೀನಿ, ಮತ್ತು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತೀನಿ. ಇದಕ್ಕೆ ಬೇಯಿಸುವಾಗ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ ಒಂದು ಸ್ವಲ್ಪ ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನೀಗ ನಾನು ಎರಡು ವಿಜಿಲ್ಲು ಕೂಗಿಸ್ಕೋತೇನೆ. ಎರಡು ವಿಜಿಲು ಚೆನ್ನಾಗಿ ಕೂಗಲಿ ಫ್ರೆಂಡ್ಸ್ ಇದು. ನೋಡಿ ಇಲ್ಲಿ ನಾನು ಈಗ ಉಪ್ಪು ಹಾಕಿ ಬೇಯಿಸ್ಲಿಕ್ಕೆ ಇಟ್ಟಿದ್ನೆಲ್ಲ ಕುಕ್ಕರ್, ಮೂರು ವಿಜಿಲ್ ಆಗಿದೆ ಫ್ರೆಂಡ್ಸ್. ತಕ್ಕೋತೇನೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ಲ. ಇದನ್ನೀಗ ನಾನು ಒಂದು ನೀರೆಲ್ಲ ಬಸ್ಕೊಂಡ್ಬಿಡ್ತೇನೆ ಇದ್ರೊಳಗಡೆ ಮೊದಲಿಗೆ. ನೋಡಿ ಇಲ್ಲಿ ಒಂದು ಬೌಲ್ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್ ನಾನು.
ನೋಡಿ ಫ್ರೆಂಡ್ಸ್, ಆವಾಗಲೇ ನಾನು ಮೆಕ್ಕಿಕಾಳನ್ನ ಕುಕ್ಕರಿಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಮೂರು ವಿಜಿಲ್ ಕೂಗಿಸ್ಕೊಂಡಿಟ್ಟಿದ್ದೀನಿ. ಹಾಗೇನು ನೀವು ಕುದಿಸ್ಕೋಬೋದಿತ್ತು, ಬೇಯಿಸ್ಕೊಳ್ಬೋದು. ಪಾತ್ರೆಯಲ್ಲಿ ಹಾಕಿ ನಾನು ಕುಕ್ಕರಿಗೆ ಹಾಕಿದ್ರೆ ಬೇಗ ಆಗುತ್ತೆ ಅಂತೇಳಿ ಕುಕ್ಕರಿಗೆ ಹಾಕಿ ಬೇಯಿಸಿಟ್ಟಿರೋಂಥದ್ದು ಇದು. ಇಲ್ಲಿ ಒಂದು ಮುಳು ಸೌತೆಕಾಯಿ ಮೇಲ್ಗಡೆ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಟಿದ್ದೇನೆ. ಮತ್ತು ಒಂದು ಈರುಳ್ಳಿ ಸಣ್ಣದಾಗಿ, ಒಂದು ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೇನೆ. ಸ್ವಲ್ಪ ಕ್ಯಾರೆಟ್ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಲಿಂಬೆಹಣ್ಣು ಅರ್ಧ. ಇಲ್ಲಿ ಚಿಲ್ಲಿ ಪೌಡ್ರ್ ತೊಗೊಂಡಿದ್ದೇನೆ, ಸ್ವಲ್ಪ ಪೆಪ್ಪರ್ ತೊಗೊಂಡಿದ್ದೇನೆ ನೋಡಿ, ಪೆಪ್ಪರ್ ಪೌಡರು, ಒಂದು ಸ್ವಲ್ಪ ಜೀರಿಗೆ ಹುಡಿ, ಮತ್ತು ಚಾಟ್ ಮಸಾಲೆ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟಿದ್ರೆ ಸಾಕು. ಇದನ್ನೆಲ್ಲ ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಮೆಕ್ಕೆಕಾಳ ಬೇಯಿಸಿಟ್ಟಿರೋದಕ್ಕೆ ನಾನು ಇಲ್ಲಿ ಮುಳ್ಸಂತೆ ಕೂಡ ಹಾಕ್ತಾ ಇದ್ದೀನಿ. ಮೆಕ್ಕೆಕಾಳ ಇದು ಬೇಯಿಸಿದ ಮೇಲೆ ತಣ್ಣಗಾಗಿರ್ಬೇಕು ಫ್ರೆಂಡ್ಸ್. ನೀರು ಥರ ಇದ್ರೆ ಮತ್ತೆ ಜಾಸ್ತಿ ನೀರು ಬಿಡೋ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಇಲ್ಲಿ ಕ್ಯಾರೆ ಇದನ್ನು ಹಾಕ್ತಾ ಇದ್ದೀನಿ. ಒಂದು ಟೊಮೆಟೊ ಸಣ್ಣದಾಗಿ, ಮತ್ತೆ ಒಂದು ಈರುಳ್ಳಿ, ಮತ್ತೆ ಇಲ್ಲಿ ಕ್ಯಾರೆಟ್ ತುರಿ ಕಟ್ ಮಾಡಿ ಇದನ್ನ ಮಾಡಿಟ್ಟಿರೋದು ಕ್ಯಾರೆಟ್ ತುರಿ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಎಷ್ಟು ಬೇಕಷ್ಟನ್ನು ನೀವು ಇಲ್ಲಿ ಹಾಕೊಳ್ಳಿ. ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ, ಕಾಣ್ತಿರ್ಬೋದು ನಿಮಗೆ ಫ್ರೆಂಡ್ಸ್. ನಮಗೆ ಎಷ್ಟು ಬೇಕು ನೋಡಿ ಖಾರಕ್ಕೆ ಅಷ್ಟನ್ನು ನಾನಿಲ್ಲಿ ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದೀನಿ, ಜಾಸ್ತಿ ಹಾಕಲ್ಲ. ಸಲಾಡ್ ಇದು ತುಂಬ ಚೆನ್ನಾಗಿರುತ್ತೆ, ಡಯಟ್ ಮಾಡೋರಿಗಂತೂ ಸೂಪರ್ ಆಗಿರುತ್ತೆ ಫ್ರೆಂಡ್ಸ. ಮಧ್ಯಾಹ್ನ ರಾತ್ರಿಗೆ ಆಯಿತು, ಮತ್ತು ರಾತ್ರಿ ಊಟಕ್ಕೆ, ಮಧ್ಯಾಹ್ನಕ್ಕೆ ಇದನ್ನು ಡಯಟ್ ಆಗಿ ನೀವು ತಿನ್ಬೋದು. ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಪೌಡರನ್ನು ಕೂಡ ಹಾಕ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ಗಿಂತ ಕಮ್ಮಿ ನಾನಿಲ್ಲಿ ಪೆಪ್ಪರ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ ನೋಡಿ ಇಲ್ಲಿ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ನಮಗೆ ಚಾಟ್ ಮಸಾಲೆ ಮೇನ್ ಆಗಿ ಬೇಕೇ ಬೇಕು ಇದಕ್ಕೆ. ಚಾಟ್ ಮಸಾಲೆ ಇದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ, ಮಸ್ತಾಗಿರುತ್ತೆ. ಈಗ ಇದಕ್ಕೆ ಫ್ರೆಂಡ್ಸ ನಾನು ಲಾಸ್ಟಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸಿದ್ದೇನೆ ಫ್ರೆಂಡ್ಸ. ಈಗ ಇದನ್ನು ಚೆನ್ನಾಗಿ ಒಂದ್ಸತಿ ನಾನು ಎಲ್ಲವನ್ನು ಮಿಕ್ಸ್ ಮಾಡ್ಕೋತೇನೆ ಈ ಥರ. ಇದು ಎಲ್ಲದಕ್ಕೂ ಹೊಂದೋ ಥರ ಮೆಕ್ಕೆಜೋಳದ ಈ ಥರ ಮೆಕ್ಕೆಜೋಳ ಇದ್ದರೆ ಹಾಗೆ ತಿನ್ನೋಕ್ಕಿಂತ ಈ ಥರ ನಾವು ಮಾಡ್ಕೊಂಡು ತಿಂದರೆ ಎಣ್ಣೆ ಇಲ್ಲ, ತುಪ್ಪ ಇಲ್ಲ, ಬೆಣ್ಣೆ ಇಲ್ಲ, ಏನೊಂದು ಇಲ್ಲ ನೋಡಿ. ಈ ಥರ ಡಯಟ್ ಮಾಡೋರಿಗೆ ತುಂಬ ಒಳ್ಳೇದಂತ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಪರಿಮಳ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ, ಸ್ಮೆಲ್ಲು ಸಖತ್ತಾಗಿದೆ ಫ್ರೆಂಡ್ಸ ನೋಡಿ. ಇದಕ್ಕೆ ಲಾಸ್ಟಲ್ಲಿ ನಾನು ಸ್ವಲ್ಪ ಲಿಂಬೆ ರಸನ ಹಾಕ್ತೇನೆ ನೋಡಿ. ಲಾಸ್ಟಲ್ಲಿ ಸ್ವಲ್ಪ ಲಿಂಬೆ ರಸ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ, ತುಂಬ ಟೇಸ್ಟಿಯಾಗಿರುತ್ತೆ. ಊಟ ತಿನ್ನಲ್ಲ, ನಾವು ಡಯಟ್ ಮಾಡ್ತೀವಿ ಅನ್ನೋರಿಗಂತೂ ಇದು ಮಸ್ತಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ಈ ಥರ ಈಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರೋಂಥ ಡಯಟ್ ರೆಸಿಪಿನೇ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ನೋಡಿ ನೋಡಿ, ತುಂಬ ಚೆನ್ನಾಗಿದೆ ಡಯಟ್ ರೆಸಿಪಿ. ತುಂಬ ಇಷ್ಟ ಆಗುತ್ತೆ ನಿಮಗೂ ಕೂಡ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೇಲ್ಗಡೆ ಡೆಕೋರೇಷನ್ಗೆ ಒಂದು ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ ಫ್ರೆಂಡ್ಸ. ತುಂಬ ಇಷ್ಟ ಆಗುತ್ತೆ ನಿಮಗೂ ಕೂಡ. ಫ್ರೆಂಡ್ಸ, ಇಷ್ಟೊತ್ತನ ಹೊರಗೆ ಹೋಗಿದ್ದೆ, ಸ್ವಲ್ಪ ಕೆಲಸ ಇತ್ತು, ಹೋಗಿ ಬನ್ನಿ. ಬಂದು ಈಗ ಹೂವಿನ ಗಿಡಗಳು ಸ್ವಲ್ಪ ಕಟ್ ಮಾಡ್ಬೇಕಂತೇಳಿ ಹೊರಗೆ ಬಂದೆ. ನೋಡಿ, ಏನು ಹೂವಿನ ಗಿಡ ಕಟ್ ಮಾಡೋದು, ಇದ್ರಾಗ ಕಾಲು ಇಡಲಿಕ್ಕೆ ಮೊದಲು ಭಯ ಆಗತೈತಿ. ಸ್ವಲ್ಪ ಹೂವಿನ ಗಿಡ ತಂದಾರು ಯಜಮಾನ್ರು, ಎಲ್ಲಿ ನಡಬೇಕು ಅಂಥೇಳಿ ನೋಡಾತೀನಿ. ಎಲ್ಲಿ ನಡ್ದಾಗಲಿಲ್ಲ. ಎಲೆಬಳ್ಳಿ ತಂದಿರು, ಅದನ್ನೂ ನಡಲಿಲ್ಲ. ಈಗ ಸ್ವಲ್ಪ ಅವು ಗುಲಾಬಿನೂ ಗಿಡಗಳೆಲ್ಲ ಇದೆ ಫ್ರೆಂಡ್ಸ್, ಕಟ್ ಮಾಡಬೇಕು ಕಟ್ ಮಾಡ್ಬೇಕಂಥೇಳಿ ಬಂದಿದ್ದೀನಿ. ಹೋಗ್ಲಿಕ್ಕೂ ಭಯ ಆಗ್ತೈತಿ ಫ್ರೆಂಡ್ಸ್. ಇವತ್ತೊಂದು ರೆಸಿಪಿ ಶೇರ್ ಮಾಡ್ಕೋತೇನೆ. ಒಂದು ರೆಸಿಪಿ ಮಾಡಿದ್ದೇನೆ, ಇದು ಏನಂಥೇಳಿ ಶೇರ್ ಮಾಡ್ಕೋತೇನೆ ನಿಮ್ಮೊಟ್ಟಿಗೆ. ನೋಡಿ ಯಪ್ಪ, ಹುಲ್ಲು ಸಿಕ್ಕಾಪಟ್ಟೆ ಹುಲ್ಲು ಬೆಳೆದೈತಿ. ಈ ಗಿಡಕ್ಕೆ ಈಗ ಗುಲಾ ದಾಸವಾಳನ ಆಗೋಲ್ಲ ನೋಡು ಫ್ರೆಂಡ್ಸ್. ಏನು ದೊಡ್ಡ ದೊಡ್ಡ ಆಗ್ತಿದೆ ಇದಕ್ಕೆ, ಪಿಂಕ್ ಕಲರ್ ಚೆನ್ನಾಗಿ ಏನೂ ಆಗ್ತಾಯಿಲ್ಲ. ಬಾಳೆ ಗಿಡಗಳಂತೂ ಸಿಕ್ಕಾಪಟ್ಟೆ ಗೊನೆ ಬಿಟ್ಟವು. ನಾನು ಬರೇ ಬೆಳವಣಿಗೆ ಮಾತ್ರ ಆಗಿದ್ದು, ಇಷ್ಟೊಂದು ಎಲ್ಲ ಕಡ್ದೋಗಿ ಕಡ್ದೋಗಿ ಏನಾಗ್ತೀರ ನಮ್ಮ ಮನೆಯವರು. ಎಲ್ಲಿ ನೋಡಿದ್ರೆ ಕಣ್ಣು ಹಾಯಿಸಿದ ಕಡೆ ಎಲ್ಲ ಗೊನೆ ಬಿಟ್ಟವು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಗೊನೆ ಬಿಟ್ಟವು ಮಸ್ತಾಗಿ. ಇಲ್ಲೊಂದು ಬಿಟ್ಟಿದೆ, ಅಲ್ಲೊಂದು ಎರಡು ಮೂರು ಇದೆ, ಈಗ ಇಲ್ಲೊಂದು ಬಿಟ್ಟಿದೆ. ಇಲ್ಲಿ ಬಿಟ್ಟದ್ದು ನೋಡೇ ಇಲ್ಲ ನಾವು, ಬಿಟ್ಟು ಆಲ್ರೆಡಿ ಎರಡು ವಾರ ಮೇಲೆ ಆಯ್ತಂತ ಅನಿಸುತ್ತೆ, ನೋಡೇ ಇಲ್ಲ. ಬಾಳೆಗೊನೆ ಇದನ್ನು ನೋಡಿದರೆ ಬಾಳೆ ಗದ್ದೆಲಿ ಹಚ್ಚಿರ್ತಾರಲ್ಲ ಅದಕ್ಕಿಂತಲೂ ಅಷ್ಟು ಇದು ಆಗಿಬಿಟ್ಟವು ಚೆನ್ನಾಗಿ ಫ್ರೆಂಡ್ಸ್. ಇನ್ನೊಂದು ನಿಮಗೆ ಏನೋ ತೋರಿಸ್ಬೇಕಂತ ಬಂದಿದ್ದೇನೆ, ಇಲ್ಲಿ ತೋರಿಸ್ತೀನಿ. ಇಲ್ಲಿ ಇಲ್ಲ ಗುಲಾಬಿ ಹೂವು. ಓಹೋ, ನಾನು ಆಮೇಲೆ ಕಟ್ ಮಾಡ್ತೀನಿ. ಕಟ್ ಮಾಡಿದ ವಿಡಿಯೋ ಅಂತೂ ಸು ಸಿಕ್ಕಾಪಟ್ಟೆ ಸರಿ ಹಾಕಿದ್ದೇನೆ, ಬೇಡ ಅದು. ಇಲ್ಲಿ ಏನೋ ಒಂದು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ನಾನು. ಈಗೊಮ್ಮೆ ಆಗಿತ್ತು, ನಾವು ತಿಂದಿದ್ದೀವಿ, ಆದರೂ ಸಹ ಮತ್ತೆ ಆಗಿದೆ. ಅದು ನಾನು ನೋಡಲೇ ಇಲ್ಲ. ಇವತ್ತು ಮಧ್ಯಾಹ್ನ ಏನೋ ಮಾಡಬೇಕಾದ್ರೆ ನೋಡಿದ್ದು, ಈಗ ನೋಡಿದೆ ಎಲ್ಲ ನವಿಲು ಬಾಯಿಯಿಂದ ಅದೊಂದು ನಮಗೆ ಬಚಾವಾಗಿದೆ, ಆದರೂ ಗೊತ್ತಿಲ್ಲ. ಕಾಣ್ತಿರ್ಬೋದು ನೋಡಿ, ದಾಳಂಬ್ರಿಕಾಯಿ ಆಗಿದೆ. ಇದು ಒಂದು ಎಲ್ಲಿ ನವಿಲು ಬಾಯಿಯಿಂದ ಉಳ್ಕೊಂಡಿದ್ದೆ ಅನ್ನೋದೇ ಗೊತ್ತಿಲ್ಲ ಫ್ರೆಂಡ್ಸ್. ಯಾಕಂದರೆ ಆ ಗಿಡನೇ ತೆಗೆದು ಬಿಡ್ಬೇಕಂತ ಅಷ್ಟು ಸಿಟ್ಟು ಬಂದಿತ್ತು. ಎಷ್ಟು ಹೂ ಬಿಟ್ಟರು ಬರೇ ನವಿಲು ಹಾರಿ ಬಂದು ಪುರ್ರತ್ ಹಾರಿ ಬಂದು ಬರೇ ತಿಂದು ಹಾಕಿದ್ದು, ಸೊಳ್ಳೆ ಬರೇ ತಿಂದು ಹಾಕಿದ್ದು. ಅದಕ್ಕೆ ಕಡ್ದು ಬಿಡಬೇಕಿದು ಗಿಡನೇ ತೆಗಿಬೇಕಂತ ಮಾಡಿದ್ನಿ. ಆದರೂ ನನಗೆ ನವಂಬರ್ ಡಿಸೆಂಬರಲ್ಲಿ ಪೂಜೆಗೆ ಬೇಕಿದು, ಗುರುವಾರ ಲಕ್ಷ್ಮೀ ಪೂಜೆ ಮಾಡುವಾಗ ಆ ಟೈಮಲ್ಲಿ ನನಗೆ ದಾಸವಾಳ ಇದು ಬೇಕು, ದಾಳಂಬ್ರಿ, ಚಿಕ್ಕು, ಪೇರಳೆ ಮತ್ತು ಮಾವಿನ ತೋಪು ಇದೆಲ್ಲ ಬೇಕಾಗುತ್ತೆ ಆ ಟೈಮಲ್ಲಿ. ಹಾಗಾಗಿ ಕಡಿಲಿಕ್ಕೆ ಮತ್ತೆ ಬೇಡ ಅಂತ ಬಿಟ್ಟೆ. ಆವಾಗಿನ ಟೈಮಲ್ಲಿ ನನ್ನ ಪೂಜೆಗಾದರೂ ಸಿಗುತ್ತಲ್ಲ ಅಂಥೇಳಿ. ಇಲ್ಲೊಂದಿದೆ ನೋಡಿ, ಇದು ದೊಡ್ಡ, ಇದಕ್ಕೂ ಸಿಕ್ಕಾಪಟ್ಟೆ ಕಾಯಾಗಿತ್ತು, ತೋರಿಸಿದ್ದೇನೆ ಮೊನ್ನೆ. ಆದರೆ ಏನು ಮಾಡೋದು ಹೇಳಿ, ಎಲ್ಲ ನವಿಲೇ ತೆಗಿತಾ ಇದೆ. ಮತ್ತು ನೋಡಿ ಸೀತಾಫಲ ಮರ ಎಷ್ಟು ದೊಡ್ಡದಾಗಿದೆ, ತುಂಬ ದೊಡ್ಡದಾಗ್ಯಾವು. ಅವ್ನು ತೆಗೆದು ಹಚ್ಚಬೇಕು ಫ್ರೆಂಡ್ಸ. ಯಜಮಾನ್ರು ಯಾವಾಗ ಹಚ್ತಾರೋ ಪಾಪ, ಅವ್ರಿಗೂ ಕೂಡ ಹುಷಾರಿಲ್ಲ. ಇವತ್ತು ಬೆಳಗ್ಗೆಯಿಂದ ಹುಷಾರಿಲ್ಲ ಅವ್ರಿಗೂ ಕೂಡ. ಆಸ್ಪತ್ರೆಗೆ ಹೋಗಿ ಅಂದರೆ ಹೋಗಿಲ್ಲ, ಹೋಗ್ತೇನೆ ಅಂತ ಹೇಳಿದ್ದಾರೆ. ಈಗ ಸಾಯಂಕಾಲ ಬೆಳಗ್ಗೆ ಹೋಗ್ಲಿಕ್ಕಾಗಿಲ್ಲ. ಹಾಗಾಗಿ ನೋಡಬೇಕು, ಹೋಗ್ತಾರ ಏನು ಮಾಡ್ತಾರೋ ಗೊತ್ತಿಲ್ಲ. ಚಳಿ ಜ್ವರ ಬರ್ತಾಯಿದೆ ಸ್ವಲ್ಪ, ಅವರೆಲ್ಲ ಮಳೆಗೆಲ್ಲ ಚಂಡಿಯಾಗಿ ಬಂದಿರ್ತಾರಲ್ಲ, ಹಾಗಾಗಿ ಇವತ್ತು ಹೋಗ್ತೀನಿ ಅಂತ ಹೇಳಿದ್ದಾರೆ. ಸೊಳ್ಳೆ ನೋಡಿ ಕೈ ಮೇಲೆ ಹೇಗೆ ಕೂತಿದೆ, ಬಡ್ಕೋಬೇಕೀಗ ಅದನ್ನು, ಸತ್ತೇ ಹೋಯ್ತು ನೋಡಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ ಪ್ಲೀಸು. ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರೊಟ್ಟಿಗೆ ಫ್ರೆಂಡ್ಸ ಮಹಾಕಾಳಿ ಕೈ ರುಚಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನನಗೆ ಸಬ್ಸ್ಕ್ರೈಬರ್ ಅವಶ್ಯಕತೆ ಇದೆ. ನನ್ನ ಎರಡೂ ಚಾನಲ್ಗೆ ಸಬ್ಸ್ಕ್ರೈಬರೇ ಪ್ರಾಬ್ಲಮ್ ಆದ್ರು ನೋಡಿ, ನಂಗೆ ವಾಚ್ ಅವ್ರದ್ದು ಪ್ರಾಬ್ಲಮೇ ಆಗಲಿಲ್ಲ, ಯಾಕೆ ಅಂಥೇಳಿ ಗೊತ್ತಿಲ್ಲ. ಎಲ್ಲರೂ ಹೇಳ್ತಾರೆ ಸಬ್ಸ್ಕ್ರೈಬರು ಬೇಗ ಆಗ್ತಾರೆ, ವಾಚ್ ಅವರ್ ಆಗಲ್ಲ ಅಂತ. ನನಗೆ ವಾಚ್ ಅವರೇ ಬೇಗ ಕಂಪ್ಲೀಟ್ ಆಗುತ್ತೆ, ಸಬ್ಸ್ಕ್ರೈಬರೇ ಆಗ್ತಾಯಿಲ್ಲ. ಇವತ್ತಿಗೆ ಎಷ್ಟಾಗಿದೆ ಅಂದರೆ ಏಳ್ನೂರ ಎಂಬತ್ತಾಗಿದೆ, ಈಗ ಎಂಬತ್ತೊಂದು ದಿನ ಆಗಿದೆ ಈಗ. ಹಾಗಾಗಿ ಇನ್ನೂ ಬೇಕು ನನಗೆ, ಇನ್ನೂ ಎರಡುನೂರ ಇಪ್ಪತ್ತು ಅಂದರೆ ಇನ್ನೂರ ಇಪ್ಪತ್ತು ಬೇಕು. ಏನೋ ಮೆಸೇಜ್ ಬರ್ತಾಯಿದೆ. ಹಾಗಾಗಿ ಸಬ್ಸ್ಕ್ರೈಬರ್ ಅಟ್ ಕಂಪ್ಲೀಟ್ ಆದರೆ ಒಳ್ಳೆಯದು ಫ್ರೆಂಡ್ಸ್. ಅದೊಂದು ಚಾನಲ್ ಮೋಣ ಆಗುತ್ತೆ, ಅದು ಆಸೆ ಇದೆ, ಏನಾಗುತ್ತೆ ಎಲ್ಲ ನಿಮ್ಮ ಕೈಯಲ್ಲಿ ಇದೆ ನೋಡಿ. ಅದನ್ನೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪ್ರೇಮ ವ್ಲಾಗ್ಸ್ ವಿಡಿಯೋನ ಯಾರೂ ಫುಲ್ಲಾಗಿ ನೋಡೋದಿಲ್ಲ. ನೋಡಿದ ತಕ್ಷಣ ಫಟ್ನ ಮೆಸೇಜ್ ಹಾಕ್ತೀರಿ, ತೆಗೆದುಬಿಡ್ತೀರಿ, ಯಾಕೆ ಅಂತೇಳಿ ಗೊತ್ತಾಗ್ತಿಲ್ಲ. ಒಂದು ನೂರು ವ್ಯೂಸ್ ಬಂದಲ್ಲಿ ಎರಡು ಅಥವಾ ಮೂರು ಫುಲ್ ವಿಡಿಯೋ ನೋಡಿರ್ತೀರಿ ಅಷ್ಟೇ. ಯಾ ಎರಡು ಜನ ಅಥವಾ ಮೂರು ಜನ ಅಷ್ಟೇ ನೋಡಿರ್ತಾರೆ, ಯಾರು ಫುಲ್ ಕಂಪ್ಲೀಟಾಗಿ ನೋಡೋದೇ ಇಲ್ಲ. ಯಾಕೆ ಅಂಥೇಳಿ ಗೊತ್ತಾಗ್ತಾಯಿಲ್ಲ. ಯಾಕೆ ಫ್ರೆಂಡ್ಸ್, ಎಲ್ಲರದು ನಾನು ಫುಲ್ಲು ನೋಡ್ತೇನೆ, ನೋಡೇ ಮೆಸೇಜ್ ಹಾಕಿರ್ತೇನೆ, ಆದ್ರೆ ನೀವು ಯಾಕೆ ಹಂಗೆ ಮಾಡ್ತಾರೆ ಗೊತ್ತೇ ಆಗ್ತಿಲ್ಲ. ನೋಡಿ ಹೂವಿನ ಮಗ್ಗಿ ಕುಯ್ಕೊಂಬಂದಿಟ್ಟೆ ಈಗ ಸಾಯಂಕಾಲ ಆರೂವರೆ ಆಗ್ತಾ ಬಂದಿದೆ. ಹೂವಿನ ಮಗ್ಗಿ ಯಾಕಂದರೆ ಫ್ರೆಂಡ್ಸ್ ಸಾರಿ, ಮಗ್ಗಿ ಕೊಯ್ದು ಇಡಬಾರ್ದು ದಾಸವಾಳ. ನಾನು ಯಾವಾಗಲೂ ಕೊಯ್ದಿಲ್ಲ, ಫಸ್ಟ್ ಟೈಮ್ ಈಗ ಕೊಯ್ತಾ ಇದ್ದೀನಿ, ಎರಡು ದಿನದಿಂದ ಕೊಯ್ತಾ ಇದ್ದೀನಿ. ಅಂದರೆ ಇಷ್ಟೊಂದು ಹೂ ಬಿಟ್ಟರು ನಮ್ಮ ಮನೆ ಹತ್ರ ಬೆಳಗ್ಗೆ ಏಳುವಷ್ಟರಲ್ಲಿ ಒಂದು ಹೂ ಇರಲ್ಲ ಗಿಡದಲ್ಲಿ.
ನಾವೇ ಹೇಳ್ಬೇಕಾದ್ರೆ ಸಾಧಾರಣ ನಾನು ಬೆಳಗ್ಗೆ ಬೇಗ ಏಳ್ತೀನಿ, ನಾಲ್ಕು ಗಂಟೆಗೆ ಎದ್ದಿರ್ತೀನಿ. ಆದರೂ ನಾನು ಹೊರಗಡೆ ಬರಲ್ಲ. ನಾಲ್ಕು ಗಂಟೆಗೆ ಎದ್ರೆ ಅಂತೂ ನಾನು ಸತ್ರು ಹೊರಗೆ ಬರಲ್ಲ. ಯಾಕೆಂದರೆ ನಾನು ಬರೋದು ಹೊರಗಡೆ ಎಂಟು ಗಂಟೆ ನಂತರನೇ ಹೊರಗೆ ಬರ್ತೀನಿ. ಎಂಟು ಗಂಟೆ ನಂತರನೇ ಈ ಗೇಟ್ ಓಪನ್ ಮಾಡ್ತೀನಿ, ಅಲ್ಲಿವರೆಗೂ ಮಾಡಲ್ಲ. ಯಾಕಂದರೆ ಒಳಗಡೆನೇ ಕೆಲಸ ಮಾಡ್ತಾಯಿರ್ತೀನಿ. ನಾಲ್ಕು ಗಂಟೆಗೆ ಎದ್ದರೆ ಶ್ರೇಯ ಬೇಗ ಎದ್ದಿರ್ತಾಳಲ್ಲ ಓದ್ಕೊಳ್ಳಿಕ್ಕೆ, ಅವಳಿಗೋಸ್ಕರ ನಾನು ಬೇಗ ಎದ್ದಿರ್ತೇನೆ. ಅವಳು ಓದ್ತಾ ಇರ್ತಾಳೆ, ಅವಳಿಗೆ ಸ್ವಲ್ಪ ಚಾದು ಮಾಡಿಕೊಟ್ಟು ನಾನು ಮತ್ತೆ ನಾಲ್ಕು ಗಂಟೆಗೆ ಎದ್ದರೂ ಸ್ವಲ್ಪ ಮತ್ತೆ ರಿಟರ್ನ್ ಹೋಗಿ ಮಲಗ್ತೀನಿ. ನಿದ್ದೆ ಬರಲ್ಲ, ಆದರೂ ಸ್ವಲ್ಪ ಹಾಗೆ ಮಲಗ್ತೇನೆ. ಐದುವರೆ ತನಕ, ಐದುವರೆಗೆ ನಮ್ಮ ಯಜಮಾನ್ರು ಹೇಳ್ತಾರಲ್ಲ, ಅವ್ರು ಹೋಗ್ತಾರಲ್ಲ, ಆ ಟೈಮಿಗೆ ಅವ್ರಿಗೆ ಎದ್ದು ನೀರು ಕಾಯಿಸ್ಕೊಡೋದು, ಚಹಾ ಮಾಡೋದು ಎಲ್ಲ ಇರುತ್ತೆ. ಹಾಗಾಗಿ ಅದರ ನಂತರ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಅವರು ನಮ್ಮ ಯಜಮಾನ್ರು ಹೋಗುವಾಗ ಬಾಗಿಲು ತೆಗಿತೇನೆ, ಮತ್ತು ಗೇಟ್ ಹಾಕೋತೀನಿ. ಯಾಕಂದರೆ ಇನ್ನೂ ಸ್ವಲ್ಪ ಕತ್ಲೆನೇ ಇರುತ್ತೆ ಅವ್ರು ಹೋಗುವಾಗ, ಹೆದರಿಕೆ ಆಗುತ್ತೆ. ಆವಾಗ ಹೂ ಕೊಯ್ಲಿಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಇಲ್ಲಿ ಹುಲ್ಲಲ್ಲಿ ಕೊಯ್ಲಿಕ್ಕೆ ಆಗೋದಿಲ್ಲ. ಎಲ್ಲರೂ ನೋಡ್ತೀರಿ ಆಲ್ಮೋಸ್ಟ್ ಹುಲ್ಲಲ್ಲಿ ಏನಿರುತ್ತೆ ಅಂಥೇಳಿ ಗೊತ್ತಿದೆ ನಿಮಗೆಲ್ಲರಿಗೂ. ಹಾಗಾಗಿ ನಾನು ಏನು ಮಾಡ್ತೀನಪ್ಪ ಅಂತಂದರೆ, ಅವಾಗ ಹೂ ಕೊಯ್ಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಲೇಟ್ ಮಾಡಿ ಹೂ ಕೊಯ್ಲಿಕ್ಕೆ ಬಂದರೆ, ನಾನು ಸ್ನಾನ ಮಾಡಿ ಪೂಜೆ ಪೂಜೆ ಮಾಡೋ ಟೈಮಿಗೆ ಹೂ ಕೊಯ್ಲಿಕ್ಕೆ ಬಂದರೆ ಒಂದು ಹೂ ಇರಲ್ಲ ನಮ್ಮ ಗಿಡದಲ್ಲಿ. ಎಲ್ಲ ಇಲ್ಲಿ ಅಲ್ಲಿ ಮನೆ ಆಗ್ತಾ ಇದೆಯಲ್ಲ, ನಿನ್ನೆ ವಿಡಿಯೋದಲ್ಲಿ ಬಂದಿದೆ, ಆ ಮನೆಯಲ್ಲಿ ಒಬ್ಬರು ಕೆಲಸಕ್ಕಿಟ್ಟಿದ್ದಾರೆ ಫ್ಯಾಮ್ಲಿನ. ಅವ್ರು ಬಂದು ಬೆಳಗ್ಗೆ ಬೇಗ ಕೊಯ್ಕೊಂಡು ಹೋಗ್ಬಿಡ್ತಾರೆ ಹೂ. ನಂಗೆ ಹೂನೇ ಬಿಡಲ್ಲ ಅವರು. ಒಂದೆರಡು ಸತಿ ಹೇಳಿದ್ದೀವಿ ನಮ್ಗೊಂದು ನಾಲ್ಕು ಹೂ ಬಿಡಿ ಅಂದರೆ ಆಯ್ತಂದರೆ ಎಲ್ಲ ಕೊಯ್ದುಕೊಂಡು ಹೋಗ್ಬಿಡ್ತಾರೆ. ನಂಗೆ ಹೂನೇ ಬಿಡ್ತಾಯಿಲ್ಲ, ನಮ್ಮ ದೇವ್ರಿಗೆ ಹೂನೇ ಇಲ್ಲ, ನನಗೆ ಆ ಥರ ಇದು ಮಾಡ್ಲಿಕ್ಕಾಗುತ್ತೆ. ಅದಕ್ಕೆ ಏನು ಮಾಡ್ತೀನಿ, ಸಾಯಂಕಾಲ ನನಗೆ ಎಷ್ಟು ಬೇಕು ನೋಡಿ ಅಷ್ಟು ಮೊಗ್ಗಿ ಕೊಯ್ದಿಡ್ತೀನಿ ಅರಳು ಅಂತ. ಮತ್ತೇನು ಮಾಡೋದು ಫ್ರೆಂಡ್, ಇದನ್ನ ಹೋಗಿ ಈಗ ಒಂದು ಬೌಲ್ ತೊಗೊಂಡು ಅದರಲ್ಲಿ ನೀರಲ್ಲಿ ಇಟ್ಬಿಡ್ತೀನಿ ದೇವ್ರ ಹತ್ರ. ಬೆಳಗ್ಗೆ ಅರಳಿ ಇರುತ್ತೆ, ಮತ್ತೇನು ಮಾಡೋದು. ಹಾಗಾಗಿ ನೋಡಿ ಈ ಥರ. ಅದಕ್ಕೆ ಫ್ರೆಂಡ್ಸ ಫುಲ್ ವಿಡಿಯೋ ವಾಚ್ ಮಾಡಿ ಪ್ಲೀಸ್ ಎಲ್ಲರೂ. ನಿಮ್ಮದು ಕೂಡ ನಾನು ಹಾಗೆ ವಾಚ್ ಮಾಡ್ತೇನೆ. ಆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಇಲ್ಲಿಗೆ ವಿಡಿಯೋ. ಸೊಳ್ಳೆ ಕಡಿತದೆ, ಕರಿಬೇವು ಸೊಪ್ಪಟ್ಟು ಹರ್ಕೊಂಬರ್ಬೇಕು. ಅಲ್ಲೇ ಹೋಗಿದ್ದೆ ನೋಡಿ, ವಾಪಸ್ ಬನ್ನಿ ಕರಿಬೇವು ಸೊಪ್ಪಟ್ಟು ಹರ್ಕೊಂಬರ್ತೇನೆ ಫ್ರೆಂಡ್ಸ. ಮತ್ತು ಸಾಯಂ ಮಧ್ಯಾಹ್ನ ಇವತ್ತು ಏನೋ ಅಡುಗೆ ಮಾಡಲಿಲ್ಲ ನಾನು, ಸ್ವಲ್ಪ ಕೆಲಸದ ಪದಾರ್ಥ ಇತ್ತು. ಸೊಳ್ಳೆ ಕುತ್ಕೊಳ್ಳಿಕ್ಕೆ ಬಿಡ್ತಾ ಇಲ್ಲ ನನಗೆ, ಕಾಣ್ತಿರ್ಬೋದು ನೋಡಿ ಎಲ್ಲಿ ಕೂತಿದೆ ಸೊಳ್ಳೆ ಕೈ ಮೇಲೆ. ಈಗ ಅದನ್ನು ಹೊಡಿಬೇಕು. ಹ್ಞೂ ಹ್ಞೂ ಸತ್ಯ ಹೋಯ್ತದು. ಚಿಕ್ಕ ಚಿಕ್ಕದು ಸೊಳ್ಳೆಗಳು ಕಾಣ್ತಿರ್ಬೋದು, ಚಿಕ್ಕ ಚಿಕ್ಕ ಸೊಳ್ಳೆಗಳು ಫ್ರೆಂಡ್ಸ. ಈಗ ನಾನು ಮಾತಾಡ್ತಾ ಕೂತ್ರೆ ಹಾಗೆ ನಿಮ್ಮ ಹತ್ರ ಮಾತಾಡ್ತಾನೆ ಇರ್ಬೇಕನ್ಸುತ್ತೆ. ಸ್ವಲ್ಪ ಕೆಲಸ ಇದೆ, ಕಸ ಗುಡಿಸೋದು, ಪಾತ್ರೆ ಅಂತೆಲ್ಲ ಕ್ಲೀನ್ ಮಾಡಿ ತೊಳೆದೆ ಎಲ್ಲ ಆಗಿದೆ. ಈಗ ಇನ್ನು ಕಸ ಗುಡಿಸ್ಬೇಕು, ದೇವರಿಗೆ ದೀಪ ಹಚ್ತೀನಿ. ಆರೂವರೆ ಆಗ್ತಾ ಬಂದಿದೆ. ಹಾಗೆ ಮತ್ತು ಸ್ವಲ್ಪ ಪದಾರ್ಥ ಕೂಡ ಮಾಡೋದಿದೆ, ಪದಾರ್ಥ ಕೂಡ ಮಾಡ್ತೇನೆ. ರಾತ್ರಿಗೆ ಅನ್ನ ಇದೆ, ಪದಾರ್ಥ ಅಷ್ಟೇ ಮಾಡಬೇಕು. ಪದಾರ್ಥ ಅಥವಾ ಸಾಂಬಾರು ಏನಾದರೂ ಒಂದು ಮಾಡಿ ಬಿಡ್ತೇನೆ. ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಪ್ಲೀಸ್. ಲೈಕ್ ಮಾಡ್ತಾಯಿಲ್ಲ ಯಾರು.